ನಾಡಿನ ಸಮಸ್ತ ಜನತೆಗೆ ವಚನ ಸಾಹಿತ್ಯ ರಕ್ಷಕ ವೀರಶರಣ ಶ್ರೀ ಮಡಿವಾಳ ಮಾಚಿದೇವ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದು, ಸಮಯ ಬೆಳಗ್ಗೆ ಎಂಟು ಗಂಟೆಗೆ, ಸ್ಥಳ ಶ್ರೀ ಮಡಿವಾಳ ಮಾಚಿದೇವ ವೃತ್ತ, ರಾಯಚೂರು. ಸರ್ವರಿಗೂ ಆದರದ ಸ್ವಾಗತ, ಗೌರವ ವಂದನೆಗಳೊಂದಿಗೆ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ಜಿಲ್ಲಾ ಮಡಿವಾಳ ಮಾಚಿದೇವ ಸಮಾಜ, ರಾಯಚೂರು.
ನಾನು ಎಲ್ಲ ಮಹಿಳೆಯರಲ್ಲಿ ಕೇಳ್ಕೊತಾ ಇದ್ದೇನೆ.
ತಮ್ಮ ವಚನದ ಮೂಲಕ ಸಮಾಜದ ಏಳಿಗೆಗೆ ಶ್ರಮಿಸಿದ ಮಡಿವಾಳ ಮಾಚಿದೇವ ಅವರ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯ ಇಂದಿಗೂ ಪ್ರಸ್ತುತ ಎಂದು ತಹಶೀಲ್ದಾರ್ ಭೀಮರಾವ್ ಅವರು ಹೇಳಿದರು. ಅವರಿಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾ ಆಡಳಿತ, ಕನ್ನಡ ಸಂಸ್ಕೃತಿ ಇಲಾಖೆ ನೇತೃತ್ವದಲ್ಲಿ ನಡೆದ ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಡಿವಾಳ ಸ ಮಡಿವಾಳ ಮಾಚಿದೇವ ಅವರು ಒಂದು ಸಮುದಾಯಕ್ಕೆ ಸೀಮಿತವಲ್ಲ, ಪ್ರತಿಯೊಬ್ಬರೂ ಅವರ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜದ ಅಭಿವೃದ್ಧಿ ಪೂರಕ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು. ಆರ್ಥಿಕವಾಗಿ ಹಿಂದುಳಿದ ಸಮಾಜ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಆದರೆ ಅದು ಕೇವಲ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಅನುಭವ ಮಂಟಪದಲ್ಲಿ ಮಡಿವಾಳ ಮಾಚಿದೇವರು ಪ್ರಕಾಶಮಾನರಾಗಿ ಕಂಡುಬರುತ್ತಾರೆ. ಅವರ ಸಂದೇಶಗಳನ್ನು ನಾವೆಲ್ಲರೂ ಪಾಲಿಸಬೇಕೆಂದರು. ಮಡಿವಾಳ ಸಮಾಜ ಪ್ರಾಮಾಣಿಕ ಕಾಯಕದಲ್ಲಿ ತೊಡಗಿಕೊಂಡಿರುವವರು ಮಡಿವಾಳ ಮಾಚಿದೇವರು ಮಾನವೀಯ ಧರ್ಮದ ನೆಲೆಗಟ್ಟಿನ ಮೇಲೆ ಬದುಕನ್ನು ಸಾಗಿಸಿದ್ದಾರೆ. ನಾಡಿನ ಮಹಾಶರಣರಲ್ಲಿ ಮಡಿವಾಳ ಮಾಚಿದೇವರು ಶ್ರೇಷ್ಠರೆನಿಸಿಕೊಂಡರು. ಉಪನ್ಯಾಸಕ ರಾಜಶೇಖರ್ ಮಾತನಾಡಿ, ಬಸವ ಕಲ್ಯಾಣದ ಅನುಭವ ಮಂಟಪದಲ್ಲಿ ಮಾಚಿದೇವರ ವಿಚಾರಗಳಿಗೆ ಮೌಲ್ಯ ಸಿಗುತ್ತಿತ್ತು. ಶರಣ ಜೀವನ ನಡೆಸಿದ ಜನರ ಬಟ್ಟೆಗಳನ್ನು ಮಾತ್ರ ಮಡಿ ಮಾಡುವ ಕಾಯಕ ಅವರದಾಗಿತ್ತು. ಕಂದಾಚಾರಗಳನ್ನು ಹೋಗಲಾಡಿಸಲು ಬಸವಣ್ಣನವರಿಗೆ ಸಹಕ ಸಹಕರಿಸಿದವರಲ್ಲಿ ಮಾಚಿದೇವರ ಪಾತ್ರ ಮುಖ್ಯವಾಗಿದೆ ಎಂದರು.
ಮೂರುವರೆ ತಾಸು ಜರ್ನಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ರು. ನಮ್ಮ ಜಂಬಣ್ಣನವರು ಅಂದಾಗ ಮೂರುವರೆ ತಾಸು ಅಲ್ಲಿಂದ ಬಂದ್ಬಿಟ್ಟಿದ್ರು. ಮತ್ತೆ ಮೂರುವರೆ ತಾಸು ಇಲ್ಲಿಂದ ಡ್ರೈವ್ ಮಾಡ್ಕೊಂಡು ಹೊರಟಿಸ್ತಾರೆ ಬೆಳಿಗ್ಗೆ. ಈಗ ಮಾ- ಯಾಕೆಂದ್ರೆ ಪ್ರತಿ ತಿಂಗಳು ಎಲ್ಲೋ ಒಂದ್ ಕಡೆ ಕಾರ್ಯಕ್ರಮ, ಸಾವಿರಾರು ಕಾರ್ಯಕ್ರಮಗಳ. ಒಂದ್ ಸ್ವಲ್ಪ ಕೇಳಿಸ್ಕೊಳ್ತೀವಿ ಒಂದ್ ಇಪ್ಪತ್ತು ನಿಮಿಷ.
ಇಲ್ಲ. ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದವರು ಶ್ರೀಮತಿ ಎಸ್ ಸರಸ್ವತಿ. ಇನ್ನ ಇನ್ನೊಂದು ಕಾಯಕ ಯೋಗಿ ಪ್ರಶ್ನೆ ದೇವದಾಸ್ ಶರಣಪ್ಪ ಗಂಡ ದೇವ್ ತಂದೆ ಮುಸಲಾಯಪ್ಪ ಹಾಗೂ ನರಸಿಂಹರು ತಂದೆ ಹುಸೇನ್.
ಬೋಲೋ ಮಡಿವಾಳ, ಬೋಲೋ ಮಡಿವಾಳ. ಒಂದು ಮಡಿವಾಳ ಮಾಚಿದೇವರ ಒಂದು ವಚನವನ್ನು ನಾವು ಸ್ವಲ್ಪ ತಾತ್ಪರ್ಯವನ್ನು ನೋಡೋಣ. ವಾಯುಗುಣವ ಸರ್ಪವಲ್ಲದು, ಇದೆಲ್ಲ ತಮಗೆಲ್ಲ ಗೊತ್ತೇ ಇದೆ.
ಹಾಕ್ಬೋದು, ವಚನಗಳನ್ನ ಪದ್ಯದಲ್ಲಿ ಆಡ್ಬೋದು, ಗದ್ಯದಲ್ಲಿ ಓದ್ಬೋದು. ವಚನಗಳನ್ನ ಇವತ್ತು ಏನಾದ್ರೂ ವಚನ ಸಾಹಿತ್ಯ ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಸುವರ್ಣ ಕಾಲ ಸಾಹಿತ್ಯ ನೆನೆಸಿಕೊಂಡಿದೆ ಅಂತ ನಾವೇನಾದ್ರೂ ವಚನಗಳನ್ನ ಸಾಲು ಸಾಲು ಪಡಿಸೋದಾದ್ರೆ ಅದಕ್ಕೆ ಕಾರಣ ಮಡಿವಾಳ ಮಾಚಿದೇವಯ್ಯ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಲಿ, ಕಲ್ಯಾಣ ಕ್ರಾಂತಿ ಆಗುತ್ತಾ. ಯಾಕಂದ್ರೆ ವಚನ ಮಡಿವಾಳ ಮಾಚಿದೇವರ ಆರಂಭದಲ್ಲಿ ಅವ್ರು ನೋಡ್ಬೇಕು, ಅವ್ರು ವಚನ ಕಲ್ಯಾಣಕ್ಕೆ ಎಂಟ್ರಿ ಆಗೋ ಸಂದರ್ಭದಲ್ಲಿ ಅವರು ಕಲ್ಯಾಣಕ್ಕೆ ಆಗಮಿಸಿರ್ತಕ್ಕಂಥ ಶರಣರನ್ನ ಬಟ್ಟೆಗಳನ್ನ ಹಾಸಿ ಅವರನ್ನ ಆಹ್ವಾನ ಮಾಡ್ತಾ ಇದ್ರು. ಅಂದ್ರೆ ಅಷ್ಟು ಆದರಣೀಯವಾದ ಸ್ವಾಗತ ಗುಣ ಇತ್ತು. ಹಳೆಗನ್ನಡದಲ್ಲಿ ಒಂದು ಸಾಲು ಬರುತ್ತೆ, ಬರೆದ್ರೆ ಪದ್ಯಗಳನ್ನ ಬರ್ತೀನಿ, ಎದ್ದು ನಿಂತ್ರೆ ಕುಳ್ಳಿರೆ ದಂಡಾಧೀಶ, ಕುಳ್ಳಿರೆ ಮಂತ್ರಿ, ನಿಂತರೆ ದಂಡಾಧೀಶ ಮಂತ್ರಿ. ನಾನು ಬರದಿನ ಆದ್ರೆ ಪದ್ಯಗಳನ್ನ ಬರಿತೀನಿ, ಎದ್ದು ನಿಂತ್ರೆ ಒಬ್ಬ ಮಂತ್ರಿಯಾಗಿ ಹೋರಾಡ್ತೀನಿ ಅಂದ್ರೆ ಇದಕ್ಕೆ ಸಾಕ್ಷಿ ಮಡಿವಾಳ ಮಾಚಿದೇವಯ್ಯ. ಯಾಕಂದ್ರೆ ಅವ್ರು ಬರೆದ್ರು ವಚನಗಳನ್ನೇ ಬರೆದ್ರು. ಸುಮಾರು ಐನೂರು ಆರ್ನೂರಕ್ಕಿಂತ ಅಧಿಕ ವಚನಗಳಿದೆ. ವಚನಗಳನ್ನು ಉಳಿಸುವಲ್ಲಿ ಖಡ್ಗವನ್ನು ಹಿಡಿದ್ರು ಕೂಡ. ಹೀಗಾಗಿ ವಚನ ಕಲ್ಯಾಣದಲ್ಲಿ ಇರತಕ್ಕಂಥ ಗುರು, ಲಿಂಗ, ಜಂಗಮ, ಪಾದೋದಕ, ವಿಭೂತಿ, ಮಂತ್ರ, ರುದ್ರಾಕ್ಷಿ ಪರಿಕಲ್ಪನೆಯನ್ನು ಮಡಿವಾಳ ಮಾಚಿದೇವರು ಬಿಟ್ಟಿದ್ರು. ಹೀಗಾಗಿ ಮಕ್ಕಳೇ,
ಸಮುದಾಯವನ್ನು ಕಟ್ಟತಕ್ಕಂತ ಅವರು ಯಾರು ಅಂತ ಪ್ರಶ್ನೆ ಬಂದಾಗ ನವ ಯುವಕರು, ನವ ಯುವಕ ಯುವತಿಯರು, ಪ್ರಾಮಾಣಿಕ ಯುವಕರು, ಸಚ್ಚಾರಿತ್ರ ಯುವಕರು, ಶೀಲವಂತ ಯುವಕರು. ನನ್ನ ಸಮುದಾಯ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷಗಳ ಸ್ವಾತಂತ್ರ್ಯ ಬಂದಿದೆ. ಇನ್ನೂ ನಾವು ಹಳ್ಳಿಗಳಲ್ಲಿ ನೋಡಿದಾಗ ಹಳ್ಳಿಯ ನದಿಗಳ ತೀರದಲ್ಲಿ, ಹಳ್ಳ ಕೊಳ್ಳಗಳಲ್ಲಿ ಇವತ್ತಿಗೂ ಬಟ್ಟೆ ಒಗ್ತಕ್ಕಂಥ ಮಡಿವಾಳನನ್ನ ನೋಡಿದಾಗ ನಮ್ಮ ಎದೆ ಚುರುಕನ್ನುತ್ತೆ. ನಾನು ಈ ರೀತಿ ಶೂ ಹಾಕೊಂಡು ಡ್ರೆಸ್ ಹಾಕೊಂಡು ಅಡ್ಡಾಡೋದಲ್ಲ. ಒಬ್ಬ ಮಡಿವಾಳ ಎಪ್ಪತ್ತೆಂಟು ವರ್ಷಗಳಾದ್ರೂ ಕೂಡ ಅವನು ಇನ್ನೂ ಆರ್ಥಿಕವಾಗಿ ಸಬಲ ಆಗಿಲ್ಲ, ಸಾಮಾಜಿಕವಾಗಿ ಸಬಲ ಆಗಿಲ್ಲ, ಅವನಿಗೆ ಕಾನೂನಿನ ಅರಿವು ಗೊತ್ತಿಲ್ಲ, ಸರ್ಕಾರದಿಂದ ಏನೇನು ಸವಲತ್ತುಗಳು ಬರ್ತಿದಾವೆ ಎಂಬುದು ಸರಿಯಾದ ಜ್ಞಾನ ಇಲ್ಲ. ಇವತ್ತಿಗೂ ಕೂಡ ಕುಲವೃತ್ತಿ ಮಾಡ್ತಕ್ಕಂಥ ಆ ಮಡಿವಾಳರನ್ನ ಕಟ್ಟುವ ಕೆಲಸ ಈ ನವ ಯುವಕ ಯುವತಿಯರಿಂದ ಮಾತ್ರ.
ನಮ್ಮ ಸಮಾಜ ಒಂದು ಬಲಿಷ್ಠ ಸಮಾಜ ಮತ್ತು ಯಾರೇ ಇರಲಿ, ಯಾರೇ ಬೆಳೀಲಿ, ಅವರಿಗೆ ನಾವು ಸಮಾಜದಿಂದ ಅವರಿಗೆ ನಾವು ಉತ್ತಮ ಒಂದು ಬೆಂಬಲ ನಾವು ನೀಡಬೇಕು. ಯಾಕಂದ್ರೆ ನಮ್ಮಲ್ಲಿ ಬಹಳಷ್ಟು ಒಂದು ನಾಯಕತ್ವ ಕಡಿಮೆ.
ಬೆರಳೆಣಿಕೆಯಷ್ಟು ಮಾತ್ರ ನಾಯಕತ್ವರು ಯಾರು M L A, M L C ನಮ್ಮ ಎನ್ ಶಂಕರಪ್ಪ ಅವರು, ಜಿ ಶಿವಮೂರ್ತಿ ಅವರು, ಟಿ ಮಲ್ಲೇಶ್ ಅವರು, ಮತ್ತೆ ನರಸಪ್ಪ ಎಕ್ಲಾಸ್ಪುರು, ವೀರೇಶ್ ಭೂತಪ್ಪ, ಈ ಬ- ಕೆಲವೇ ಕೆಲವು ಜನ ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಸಂಘಟಿತರಾಗಿ ಎಲ್ಲೆಲ್ಲಿ ಅವಕಾಶ ಇದೆ, ಯಾಕಂದ್ರೆ ರಾಜಕೀಯವಾಗಿ ಬಲ ಇಲ್ಲ ಅಂತಂದ್ರೆ ನಾವು ಬೆಳಲಿಕ್ಕೆ ಸಾಧ್ಯ ಇಲ್ಲ. ರಾಜಕೀಯದಲ್ಲಿ ನಾವು ಒಂದು ಒಗ್ಗಟ್ಟಿನಿಂದ ಸಂಘಟಿತರಾಗಿ ನಮ್ಮವರು ಕಾರ್ಪೊರೇಟರು, ತಾಲೂಕ್ ಪಂಚಾಯತಿ ಮೆಂಬರು, ಜಿಲ್ಲಾ ಪಂಚಾಯತಿ ಮೆಂಬರು, ಒಬ್ಬ ವಿಧಾನಸೌಧದಲ್ಲಿ ಒಬ್ಬ ಎಂ ಎಲ್ ಎ ನಾವು ಮಾಡಲೇಬೇಕಂತ ಇವತ್ತು ನಾವು ಪಣ ತೊಡಲೇಬೇಕು. ಕರ್ನಾಟಕ ರಾಜ್ಯದಲ್ಲಿ ಇದುವರೆಗೂ ಒಬ್ಬರು ಎಂ ಎಲ್ ಎ ಆಗಿಲ್ಲ, ಅದು ಎಂ ಎಲ್ ಸಿ ಮಾತ್ರ ಆಗಿದೆ. ವಿದ್ಯಾಧರ್ ಗುರುಜಿ ಮತ್ತು ನಮ್ಮ ಎನ್ ಶಂಕರಪ್ಪ ಅವರು ಮತ್ತೆ ರಘು ಕೌಟಿಲ್ಯ, ಕೆಲವೇ ಬೆರಳೆಣಿಕೆಯಷ್ಟು ಮಾತ್ರ M L C, but M L A ಆಗಿ ಇನ್ನೂ ಚುನಾಯಿತರಾಗಿ ನಾವು ವಿಧಾನಸೌಧದ ಮೆಟ್ಟಲನ್ನ ಹತ್ತಿಲ್ಲ. ಅದಕ್ಕಾಗಿ ನಮ್ಮ ರಾಜ್ಯದ ಇಡೀ ಮಡಿವಾಳ ಸಮಾಜ ಜನತೆ ಮತ್ತು ನಮ್ಮ ರಾಯಚೂರು ಜಿಲ್ಲಾದ ಎಲ್ಲ ಜನ ಜನತೆ ಜನತೆಯ ಒಂದು ಸಂಘಟನೆ ಒಗ್ಗಟ್ಟಿನಿಂದ ಒಬ್ಬರನ್ನಾದ್ರೂ ನಾವು ವಿಧಾನಸೌಧಕ್ಕೆ ಆರಿಸಿ ಕಳಿಸ್ಬೇಕಂತ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ.